ಹಾಯ್ ಸ್ನೇಹಿತರೆ, Da Ra Bendre Academy ಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇನ್ನೇನು ಕೆಲವೇ ದಿನಗಳಲ್ಲಿ TET ಪರೀಕ್ಷೆ ಬರಲಿದ್ದು, ಅದಕ್ಕಾಗಿ ಇಂದು ನಾವು ಶೈಕ್ಷಣಿಕ ಮನೋವಿಜ್ಞಾನದ ವಿಷಯದಲ್ಲಿ ಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಕೆಲವೊಂದು ಪ್ರಶ್ನೋತ್ತರಗಳ ಕುರಿತು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಶೈಕ್ಷಣಿಕ ಮನೋವಿಜ್ಞಾನದ ಕುರಿತು ಯಾವ ರೀತಿಯಾಗಿ TET ಪರೀಕ್ಷೆಯಲ್ಲಿ ಪ್ರಶ್ನೋತ್ತರಗಳನ್ನು ಕೇಳಲಾಗುತ್ತೆ ಅಂದರೆ ಇಲ್ಲಿ ನೋಡೋಣ. ಮೊದಲನೇದಾಗಿ, ಮನೋ ಸಾಮಾಜಿಕ ಹಂತಗಳ ಸಿದ್ಧಾಂತ ಪ್ರತಿಪಾದಿಸಿದವರು ಯಾರು ಅಂತ ಹೇಳ್ಬಿಟ್ಟು, ಈ ಮನೋಸಾಮಾಜಿಕ ಹಂತಗಳ ಸಿದ್ಧಾಂತ ಪರಿ ಪ್ರತಿಪಾದಿಸಿದಂಥವರು ಎರಿಕ್ ಎಚ್ ಎರಿಕ್ಸನ್ ಅಂತ ಹೇಳ್ಬಿಟ್ಟು. ನೆಕ್ಸ್ಟು, ಮಗುವಿನ ಬೆಳವಣಿಗೆ ತಲೆಯಿಂದ ಪ್ರಾರಂಭವಾಗಿ ನಂತರ ಕಾಲಿನ ಕಡೆಗೆ ಸಾಗುತ್ತದೆ. ಇಂತಹ ತತ್ವವನ್ನು ನಾವು ಸೆಫಲೋಕಾಡಲ್ ತತ್ವ ಎನ್ನುವರು. ಅಂದರೆ ಒಂದು ಮಗುವಿನ ಬೆಳವಣಿಗೆ ತಲೆಯಿಂದ ಪ್ರಾರಂಭವಾಗ್ತದೆ ಮೊದಲು, ನಂತರ ಕಾಲಿನಡೆಗೆ ಸಾಗ್ತಾ ಹೋಗುತ್ತದೆ ಅಂತ ಹೇಳ್ಬೋದು. ಇದನ್ನು ಸೆಫಲೋಕಾಡಲ್. ಇದು ಪ್ರತಿಯೊಂದು TET ಪರೀಕ್ಷೆಯಲ್ಲಿ ಕೇಳಲಾದಂಥ ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳ್ಬೋದು ನಾವು. ಅದಕ್ಕಾಗಿ ಗಮನವಿಟ್ಟು ಓದಿಕೊಳ್ಳಿ. ನೆಕ್ಸ್ಟು, ಅಸೂಯೆ, ಭಯ ಸಾಮಾನ್ಯವಾಗಿ ಕಂಡುಬರುವುದು ಯಾವ ಒಂದು ಹಂತದಲ್ಲಿ ಅಂತ ಕೇಳ್ತಾರೆ. ಈ ಅಸೂಯೆ ಭಯ ಸಾಮಾನ್ಯವಾಗಿ ಕಂಡುಬರುವಂಥ ಒಂದು ಹಂತ ಪೂರ್ವ ಬಾಲ್ಯಾವಸ್ಥೆಯ ಹಂತ ಅಂತಂದು ಹೇಳ್ತಾ ಇರ್ತೀವಿ. ಅದೇ ರೀತಿಯಾಗಿ ಪಿಯಾಜೆಯವರ ಪ್ರಕಾರ ಈ ಪೂರ್ವ ಬಾಲ್ಯಾವಸ್ಥೆಯನ್ನು ನಾವು ಕಾರ್ಯಪೂರ್ವ ಹಂತ ಅಂತ ಸಹ ಕರಿತಾ ಇರ್ತೀವಿ. ನೆಕ್ಸ್ಟು, ಮಗುವಿನ ಬೆಳವಣಿಗೆ ದೇಹದ ಮಧ್ಯಭಾಗದಿಂದ ಹೊರಭಾಗಕ್ಕೆ ಸಾಗುತ್ತದೆ. ಇಂತಹ ತತ್ವವನ್ನು ಪ್ರಾಕ್ಸಿಮೋ ಡಿಸ್ಟಲ್ ತತ್ವ ಎನ್ನುವರು. ನೋಡ್ರಿ, ಅಲ್ಲಿ ಏನು ಕೇಳಿದ್ರು, ತಲೆಯಿಂದ ಪ್ರಾರಂಭವಾಗಿ ಕಾಲಿನ ಕಡೆಗೆ ಸಾಗುವುದಕ್ಕೆ ನಾವು ಸೆಫಲೋಕಾಡಲ್ ತತ್ವ ಅಂತ ಹೇಳ್ತೀವಿ. ಆದರೆ ಇಲ್ಲಿ ಮಗುವಿನ ಬೆಳವಣಿಗೆ ದೇಹದ ಮಧ್ಯಭಾಗ ಅಂದರೆ ಹೊಕ್ಕಳು ಅಂತ ಹೇಳ್ತಾ ಇರ್ತೀವಿ, ಅಲ್ಲಿಂದ ಪ್ರಾರಂಭವಾಗಿ ಹೊರ ಭಾಗಕ್ಕೆ ಸಾಗ್ತಾ ಹೋಗುತ್ತದೆ. ಇದನ್ನು ನಾವು ಪ್ರಾಕ್ಸಿಮೋ ಡಿಸ್ಟಲ್ ತತ್ವ ಎನ್ನು ಎನ್ನುತ್ತೇವೆ ಅಂತ ಹೇಳ್ಬೋದು. ನೆಕ್ಸ್ಟು, ಬೆಳವಣಿಗೆ ಸಂಕುಚಿತ ಹಾಗೂ ಪರಿಮಾಣಾತ್ಮಕವಾದುದು. ಯಾಕಂದರೆ ಪರಿಮಾಣಾತ್ಮಕ ಅಂತಂದರೆ ಬೆಳವಣಿಗೆಯನ್ನು ನಾವು ಅಳಿತೀವಿ. ಅಂದರೆ ಬೆಳವಣಿಗೆ ಅಂದಾಗ ಆ ಒಂದು ಮಗುವಿನ ಎತ್ತರ, ತೂಕ, ದೇಹದ ಅಗಲತೆ, ಇದನ್ನು ಪರಿಮಾಣಾತ್ಮಕ ಅಂತ ಕರಿತೀವಿ. ಇದು ಒಂದು ಸಂಕುಚಿತ ಒಂದು ಒಂದು ಇದು ಒಂದು ಒಂದು ಹಂತಕ್ಕೆ ಬೆಳವಣಿಗೆ ನಿಂತು ಹೋಗುತ್ತೆ ಅಂತ ಹೇಳ್ತಾ ಇರ್ತೀವಿ. ಅದೇ ವಿಶಾ ವಿಕಾಸವು ವಿಶಾಲವಾದದ್ದು, ಗುಣಾತ್ಮಕವಾದದ್ದು ಅಂತ ಹೇಳ್ತಾ ಇರ್ತೀವಿ. ವಿಕಾಸ ಅನ್ನೋದು ವಿಶಾಲವಾದದ್ದು ಅಂದರೆ ಜೀವನ ಪರ ನಿರಂತರವಾಗಿ ಸಾಗ್ತಾ ಹೋಗ್ತದೆ, ಇದನ್ನು ಅಳೆಯೋಕ್ಕೆ ಸಾಧ್ಯವಾಗೋದಿಲ್ಲ. ಅದೇ ಗುಣಾತ್ಮಕ ಅಂದರೆ ಅವನ ಭಾವನೆಗಳನ್ನು, ಅವನ ಜ್ಞಾನವನ್ನು ಇಲ್ಲಿ ನಾವು ಇದು ಮಾಡ್ತಾ ಹೋಗ್ತಾ ಇರ್ತೀವಿ. ಅದಕ್ಕಾಗಿ ವಿಕಾಸವು ವಿಶಾಲವಾದದ್ದು ಮತ್ತು ಗುಣಾತ್ಮಕವಾದದ್ದು ಅಂತ ಹೇಳ್ಬೋದು. ನೆಕ್ಸ್ಟು, ನವಜಾತ ಶಿಶುವಿನ ತೂಕ ಮೂರರಿಂದ ನಾಲ್ಕು ಪಾಯಿಂಟ್ ಐದು ಕೆ ಜಿ ಇರುತ್ತೆ. ಅಂದರೆ ಹುಟ್ಟಿದ ತಕ್ಷಣ ಮಗುವಿನ ತೂಕ ಎಷ್ಟಿರುತ್ತೆ ಅಂದಾಗ ಕನಿಷ್ಠ ಮೂರರಿಂದ ನಾಲ್ಕು ಪಾಯಿಂಟ್ ಐದು ಕೆ ಜಿವರೆಗೆ ಆ ನವಜಾತ ಶಿಶುವಿನ ತೂಕ ಹೊಂದಿರುತ್ತದೆ. ನೆಕ್ಸ್ಟ್, ಬೆಳವಣಿಗೆ ಮತ್ತು ವಿಕಾಸಗಳು ಅಂತರವಲಂಬನೆ, ಅಂತರ್ ಸಂಬಂಧ ಹೊಂದಿದೆ. ಅಂದರೆ ಒಂದಕ್ಕೊಂದು ಅಂತರವಲಂಬಿತವಾಗಿದ್ದು ಮತ್ತು ಅಂತರ್ ಸಂಬಂಧವನ್ನು ಹೊಂದಿವೆ ಅಂತ ಹೇಳ್ಬೋದು. ನೆಕ್ಸ್ಟು, ಮಾನವನಲ್ಲಿ ಇಪ್ಪತ್ತ್ಮೂರು ಜೊತೆ ವರ್ಣತಂತುಗಳು ಗಳಿರುತ್ತವೆ ಅಂತ ಹೇಳ್ಬೋದು. ಅಂದರೆ ಇಲ್ಲಿ ನೋಡಿರಿ, ಕೇಳ್ತಾ ಇರ್ತಾರೆ ಮಾನವನಲ್ಲಿ ಎಷ್ಟು ಜೊತೆ ವರ್ಣತಂತುಗಳಿರುತ್ತವೆ ಅಂದರೆ ಇಪ್ಪತ್ತ್ಮೂರು ಜೊತೆ ಅಂತ ಹೇಳ್ಬೋದು. ಇಲ್ಲಿ ಬೆಳವ ಇದು ವಿಕಾಸವು ಮತ್ತು ಬೆಳವಣಿಗೆ ಅಂತರವಲಂಬನೆ ಅಂತರ್, ಇದು ಕೂಡ ಇಂಪಾರ್ಟೆಂಟ್ ಕ್ವಶನು ಮತ್ತು ಇದು ಕೂಡ ಇಂಪಾರ್ಟ್ ಟಿ ಟಿಯಲ್ಲಿ ಕೇಳಲಾದಂತಹ ಪ್ರಶ್ನೆಗಳಾಗಿವೆ. ನೆಕ್ಸ್ಟ್, ಲಿಂಗಗಳನ್ನು ನಿರ್ಧರಿಸುವ ವರ್ಣತಂತುಗಳು ಯಾವುವು ಅಂದಾಗ ಎಕ್ಸ್ ಮತ್ತು ವೈ. ನೆಕ್ಸ್ಟ್, ಇಲ್ಲಿ ಒಂದು ಎರಡು ಸಾವಿರದ ಹದಿನೇಳರ ಒಂದು ಟಿ ಟಿ ಪರೀಕ್ಷೆಯಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿತ್ತು. ಗಂಡು ಮಗುವಿನ ಜನನಕ್ಕೆ ಕಾರಣವಾದಂಥ ವರ್ಣತಂತು ಯಾವುದು ಅಂತ ಹೇಳಿಬಿಟ್ಟು ಅದು ವಾಯ್ ಅಂತ ಹೇಳಿಬಿಟ್ಟು ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ನೆಕ್ಸ್ಟು, ಮಗುವಿನ ಮಿದುಳು ವೇಗವಾಗಿ ಬೆಳೆಯುವ ಅವಧಿ ಯಾವುದು ಅಂತಂದಾಗ ಪ್ರಾರಂಭದ ಒಂಬತ್ತು ತಿಂಗಳು. ಆವಾಗ ವೇಗವಾಗಿ ಮಗುವಿನ ಒಂದು ಮಿದುಳು ವೇಗವಾಗಿ ಬೆಳೆಯುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು, ಅಗತ್ಯತೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂದಾಗ ಮಾಸ್ಲೋ ಅವರು. ನೋಡಿ, ಮಾಸ್ಲೋ ಅವರು ಅಗತ್ಯತೆ ಸಿದ್ಧಾಂತವನ್ನು ಪ್ರ ಪ್ರತಿಪಾದಿಸಿದರು. ಆ ಅಗತ್ಯತೆಯ ಒಂದು ಸಿದ್ಧಾಂತದಲ್ಲಿ ಎರಡು ವಿಧದ ಅಗತ್ಯತೆಗಳನ್ನು ನಾವು ನೋಡ್ತಾ ಇರ್ತೀವಿ. ಒಂದು ಮೂಲಭೂತ ಅಗತ್ಯತೆ ಅಥವಾ ಜೈವಿಕ ಅಗತ್ಯತೆ ಅಂತ ಹೇಳ್ಬೋದು. ಇದಕ್ಕೆ ಎಕ್ಸಾಂಪಲ್ ಅಂದರೆ ಮೂಲಭೂತ ಅಂದರೆ ಆಹಾರ, ನೀರು, ಇವು ಮೂಲಭೂತ ಅಗತ್ಯತೆಗಳಂತ ಹೇಳ್ತಾ ಇರ್ತೀವಿ. ನೆಕ್ಸ್ಟು ಮನೋವೈಜ್ಞಾನಿಕ ಅಥವಾ ದ್ವಿತೀಯ ಅಗತ್ಯತೆ ಅಂಥೇಳಿ. ಇಲ್ಲಿ ದ್ವಿತೀಯ ಅಗತ್ಯತೆ ಅಥವಾ ಮನೋವೈಜ್ಞಾನಿಕ ಅಗತ್ಯತೆಗಳಂದರೆ ಪ್ರೀತಿ, ವಾತ್ಸಲ್ಯ, ಪ್ರೇಮ, ಇವುಗಳು ನಾವು ದ್ವಿತೀಯ ಅಗತ್ಯತೆ ಕರಿತೀವಿ. ಇಲ್ಲಿ ಕೇಳ್ತಾರೆ, ಕೆಳಗೆ ಆಪ್ಷನ್ ಕೊಟ್ಟಿರ್ತಾರೆ, ದ್ವಿತೀಯ ದ್ವಿತೀಯ ಅಗತ್ಯತೆಗಳು ಯಾವುವು ಅಂತ ಕೇಳಿದಾಗ ಅಲ್ಲಿ ಪ್ರೀತಿ, ಪ್ರೇಮ, ವಾತ್ಸಲ್ಯ ಅಂತ ಹಾಕ್ಬೋದು. ಅದೇ ಮೂಲಭೂತ ಅಗತ್ಯತೆ ಅಂದರೆ ನೀರು, ಆಹಾರ, ಇವುಗಳನ್ನು ನಾವು ಮೂಲಭೂತ ಆಹಾರ ಅಗತ್ಯತೆಗಳೆಂದು ಕರೆಯುತ್ತೇವೆ.
ನೆಕ್ಸ್ಟು, ಜಾಗೃತ ಮನಸ್ಸಿನ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂದರೆ ಟೀಚ್ನರ್ ಅವರು. ನೆಕ್ಸ್ಟು, ಪ್ರಾಯೋಗಿಕ ವಿಧಾನದ ಪ್ರತಿಪಾದಕರು ಯಾರು ಅಂದರೆ will will Helm ಊಂಟ್ ಅವರು. ಪ್ರಾಯೋಗಿಕ ವಿಧಾನವನ್ನು ಮೊಟ್ಟ ಮೊದಲಿಗೆ ಪ್ರತಿಪಾದಿಸಿದಂಥವರು will Helm ಊಂಟ್ ಅವರು. ಇವರು ಸಾವಿರದ ಏಳ್ನೂರ ಜಾಗೃತಿಯ ಮನಸ್ಸಿನ ಸಿದ್ಧಾಂತದ ಪ್ರತಿಪಾದಕರು ಯಾರಂದರೆ ಇ ಬಿ ಟೀಚ್ನರ್ ಅವರು. ನೆಕ್ಸ್ಟು, ಪ್ರಾಯೋಗಿಕ ವಿಧಾನದ ಪ್ರತಿಪಾದಕರು ಯಾರೆಂದರೆ will Helm ಊಂಟ್ ಅವರು. ಅಂದರೆ ಮೊಟ್ಟ ಮೊದಲು ಪ್ರಾಯೋಗಿಕ ವಿಧಾನವನ್ನು ಪ್ರತಿಪಾದಿಸಿದವರು will Helm ಊಂಟು. ಮೊದಲು ಪ್ರಯೋಗಾಲಯವನ್ನು ಸ್ಥಾಪಿಸಿದವರು ಕೂಡ ಇವರೇ ಆಗಿದ್ದಾರೆ. ನೆಕ್ಸ್ಟ್, ಚಿಕಿತ್ಸಾ ವಿಧಾನದ ಪ್ರತಿಪಾದಕರು ಯಾರು ಅಂದರೆ ಬ್ರೌನ್ ಅವರು. ವ್ಯಕ್ತಿ ಅಧ್ಯಯನಕ್ಕೆ ಸಹಕಾರಿಯಾದ ದಾಖಲೆ ಯಾವುದು ಅಂದಾಗ ಸಂಚಿತ ದಾಖಲೆ. ರಚನಾ ಪಂಥದ ಪ್ರತಿಪಾದಕರು ಯಾರು ಅಂದರೆ ಎಬ್ಬಿಂಗ್ ಹಾಸ್ ಮತ್ತು ಟೀಚ್ನರ್. ಇವರು ಎಬ್ಬಿಂಗ್ ಹಾಸ್ ಅವರು ಏನು ಅಂದರೆ ಮರವಿನ ವಕ್ರರೇಖೆಯನ್ನು ಕೂಡ ರೂಪಿಸಿದವರು. ಮರವಿನ ವಕ್ರರೇಖೆಯನ್ನು ರೂಪಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದಾಗ ಎಬ್ಬಿಂಗ್ ಹಾಸ್ ಅಂತ ಹೇಳ್ಬೋದು. ನೆಕ್ಸ್ಟ್, ಕ್ರಿಯಾಜನ್ಯ ಕಲಿಕಾ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂದಾಗ ಸ್ಕಿನ್ನರ್ ಅವರು. ನೆಕ್ಸ್ಟ್, ಪುಷ್ಟಿಕರವಾದದ ಪ್ರತಿಪಾದಕರು ಹಲ್ಸ್. ಮಕ್ಕಳಿಗೆ ಪೀಠಿಕೆ ಹಾಕುವುದು ಕಲಿಕೆಯ ಯಾವ ಯಾವ ನಿಯಮವನ್ನು ಸೂಚಿಸುತ್ತದೆ ಅಂದರೆ ಇದು ಒಂದು ಸಿದ್ಧತಾ ನಿಯಮವನ್ನು ಸೂಚಿಸುತ್ತದೆ. ಇದು ಕೂಡ ಇಂಪಾರ್ಟೆಂಟ್, ಯಾಕಂದರೆ ಹೆಚ್ಚಾಗಿ ಸೈಕಾಲಜಿಯಲ್ಲಿ ಅಪ್ಲೈಡ್ ಅನ್ವಯ ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳಲಾಗುತ್ತದೆ. ಅದಕ್ಕಾಗಿ ನೀವು ಒಂದು ಎಚ್ಚರಿಕೆಯಿಂದ ಓದ್ಕೊಂಡಾಗ ಯಾವ ರೀತಿಯಾಗಿ ಅನ್ವಯ ಪ್ರಶ್ನೆಗಳು ಕೇಳ್ತಾರೆ ಆವಾಗ ತಾವು ತಾವಾಗಿ ಅರ್ಥವಾಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್, ಆಲ್ಬರ್ಟ್ ಬಂಡೂರವರು ಪ್ರತಿಪಾದಿಸಿದ ಕಲಿಕಾ ಸಿದ್ಧಾಂತ ಯಾವುದು ಅಂದರೆ ವೀಕ್ಷಣಾತ್ಮಕ ಕಲಿಕೆ. ನೆಕ್ಸ್ಟ್, ಕಲಿಕಾ ನಿಯಮಗಳನ್ನು ಪ್ರತಿಪಾದಿಸಿದವರು ಯಾರು ಅಂದರೆ ಥಾರಂಡೈಕ್ ಅವರು. ಅಂದರೆ ಥಾರಂಡೈಕ್ ಅವರು ಪ್ರತಿಪಾದಿಸಿದಂತಹ ಕಲ್ ಕಲಿಕಾ ನಿಯಮಗಳಲ್ಲಿ ಮೂರು ವಿಧಗಳನ್ನು ನೋಡ್ತೀವಿ. ಅದೇ ಒಂದು ಅಭ್ಯಾಸ ನಿಯಮ, ಸಾರಿ ಸಿದ್ಧತಾ ನಿಯಮ, ಅಭ್ಯಾಸ ನಿಯಮ, ಪರಿಣಾಮ ನಿಯಮ. ಈ ಮೂರು ವಿಧದ ಒಂದು ಕಲಿಕಾ ನಿಯಮಗಳನ್ನು ಥಾರಂಡೈಕ್ ಅವರು ಪರಿಚಯಿಸಿಕೊಟ್ಟಿದ್ರು. ನೆಕ್ಸ್ಟ್, ಸಿದ್ಧತಾ ನಿಯಮಕ್ಕೆ ಉದಾಹರಣೆ ಅಂದಾಗ ಗಾಳಿ ಬಂದಾಗ ತೂರು ತೂರಿಕೋ ಅಂತಂದು ಹೇಳ್ತಾ ಇರ್ತೀವಿ, ಹೌದಾ? ಸಿದ್ಧರಾಗಿರುವಂಥದ್ದು.
ನೆಕ್ಸ್ಟ್, ಬೆಕ್ಕಿನ ಹಸಿವು ಸೂಚಿಸುವ ಅಂಶ ವಿದ್ಯಾರ್ಥಿಗೆ ಆಂತರಿಕ ಪ್ರೇರಣೆ ಉಂಟು ಮಾಡಬೇಕು ಎಂಬುದನ್ನು. ಈಗ ಬೆಕ್ಕಿಗೆ ಒಂದು ಬೋನಿಯಲ್ಲಿ ಹಾಕಿಬಿಟ್ಟು ಆ ಹಸಿವನ್ನು ಸೂಚಿಸುವುದು ಯಾವ ಅಂಶವನ್ನು ಸೂಚಿಸ್ತದೆ ಅಂತಂದಾಗ ವಿದ್ಯಾರ್ಥಿಗೆ ಒಂದು ಕಲಿಕೆಗೆ ಆಂತರಿಕವಾಗಿ ಪ್ರೇರಣೆ ಉಂಟು ಮಾಡಬೇಕೆಂಬುದನ್ನು ಇದು ಸೂಚಿಸುತ್ತದೆ. ನೆಕ್ಸ್ಟ್, ಬೆಕ್ಕನ್ನು ಬೋನಿನಲ್ಲಿ ಮುಕ್ತವಾಗಿ ಓಡಾಡಲು ಬಿಡಲಾಗಿತ್ತು. ಹೌದಾ, ಮುಕ್ತವಾಗಿ ಓಡಾಡಲು ಬಿಡಲಾಗಿತ್ತು. ಇದನ್ನೇ ಏನು ಸೂಚಿಸ್ತದೆ, ಯಾವ ಅಂಶವನ್ನು ಸೂಚಿಸ್ತದೆ ಅಂದರೆ ವಿದ್ಯಾರ್ಥಿಗೆ ಒಂದು ಕಲಿಕೆಗೆ ಒಂದು ಮುಕ್ತ ಅವಕಾಶವನ್ನು ಕಲ್ಪಿಸಬೇಕೆಂಬುದನ್ನು ಸೂಚಿಸಿಕೊಡುತ್ತದೆ. ನಾಳಿನ ಒಂದು ಸಂಚಿಕೆಯಲ್ಲಿ ಇನ್ನಷ್ಟು ಪ್ರಶ್ನೋತ್ತರಗಳ ಬಗ್ಗೆ ನಾವು ಚರ್ಚಿಸೋಣ. ಅದಕ್ಕಾಗಿ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಗೆಳೆಯರಿಗೆ ಶೇರ್ ಮಾಡುವುದರ ಜೊತೆಯಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಹಿಂದ್, ಧನ್ಯವಾದಗಳು.